Sir, Yuddhakanda cinema ನಮಗಂತೂ ಅಳಿಸಿದಂಥ ಸಿನಿಮಾ. ಆ ನಿಮ್ಮ ಪಾತ್ರ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ನಮ್ಮನ್ನು ಕಾಡಿದೆ. ಸೊ ಈಗ ನಮ್ಮನ್ನು ಸೈಕ್ ಸೈಕ್ ಥರ ಮಾಡೋದಕ್ಕೆ ರಾಧೆಯ ಮೂಲಕ ಎಂಟ್ರಿ ಆಗ್ತಾ ಇದ್ದೀರಾ. 100% ನಮ್ಮನ್ನು ಸೈಕ್ ಮಾಡ್ತೀರಾ ಅಂತ ಅನಿಸುತ್ತೆ ನನಗೆ. ಈ ಸಿನಿಮಾದ ಜರ್ನಿಯ ಬಗ್ಗೆ ಹೇಳೋದಾದರೆ, ಈ ಸಿನಿಮಾ ನಿಮಗೆ ವೆರಿ ಸ್ಪೆಷಲ್ ಅಂತ ಅನಿಸುತ್ತೆ. ಯಾಕಂದರೆ ಈ ಥರ ಪಾತ್ರದಲ್ಲಿ ಇಷ್ಟು ಸಿನಿಮಾಗಳಲ್ಲಿ ನೀವು ಕಾಣಿಸೇ ಇಲ್ಲ. ಅಂತಹ ಒಂದು ಅದ್ಭುತ ಪಾತ್ರ ನಿಮ್ಗೆ ಸಿಕ್ಕಿದೆ. ಈ ಜರ್ನಿ ಬಗ್ಗೆ ಹೇಳೋದಾದರೆ sir.
See, as an actor ನನಗೆ ತುಂಬ ತುಡಿತಾ ಇದೆ, ಅಂದರೆ ಬೇರೆ ಬೇರೆ ಥರದ ಪಾತ್ರಗಳು ಮಾಡಬೇಕು ಅಂತ. ಎಸ್, ಅಫ್ಕೋರ್ಸ್ ರಾಧೇಯ ಅನ್ನೋ ಒಂದು ಸಿನಿಮಾ, ಈ ಪಾತ್ರ ನಂಗೆ ಸಿಕ್ಕಿರೋದು ನನ್ನ ಅದೃಷ್ಟ ಅಂತ ಭಾವಿಸ್ತೀನಿ. And all credit goes to the writers, the directors. ಅವ್ರು ನಂಬಿ ಅಜಯ್ ರಾವ್ ಈ ಥರ ಪರ್ಫಾರ್ಮ್ ಮಾಡಬಲ್ಲ ಅಂತ ತೊಗೊಂಡು ಬರ್ತಾರಲ್ಲ, ಸೊ ಅವರಿಗೆ ಧನ್ಯವಾದಗಳು. I think ನಮ್ಮ ವೇದಗುರು ಅವರು ತುಂಬ ಒಂದು ನಂಬಿಕೆ ಇಟ್ಟು, ಯಾರೂ ಕಾಣದೇ ಇರತಕ್ಕಂತಹ ವಿಷಯಗಳು ನನ್ನಲ್ಲಿ ಕಂಡು, ಅಂದರೆ ಸಾಫ್ಟ್ ಲವರ್ ಬಾಯ್ ಆಗಿದ್ದಂಥ ಹುಡುಗ ಇವನಿಗೆ ನಾವು ಸೈಕಾಟಿಕ್ ಕ್ಯಾರೆಕ್ಟರ್ಸ್ಗಳನ್ನ ಮಾಡಿಸ್ಬೋದು, ಇವನಲ್ಲಿ ಒಂದು ಡಿಫ್ರೆಂಟ್ ಶೇಡ್ ಇದೆ. ಆ್ಯಂಡ್ ಯಾವಾಗಲೂ ಹಾರಿಫಿಕ್ ಏನಪ್ಪ ಅಂತಂದರೆ, ನೋಡೋಕ್ಕೆ ನೀವು ವಿಕಾರವಾಗಿದ್ದು ಆಲ್ರೆಡಿ ಬ್ರೂಟಲಾಗಿ ಕಾಣಿಸೋ ಅಂಥವ್ರು ಆ್ಯಂಗರ್ ತೋರಿಸೋದ್ರಲ್ಲಿ ಹೊಸ್ತನ ಇಲ್ಲ. ಭಾಳ ಸಾಫ್ಟಾಗಿದ್ದು ಅವರು ರಿವೋಲ್ಟ್ ಆಗುವಂಥ ವಿಚಾರಗಳಿದೆಯಲ್ಲ, ಅದು that is more ferocious, ಅದು ಭಯ ಪಡುವಂಥ ವಿಷಯ. ಸೊ ಆ ಥರದ್ದೊಂದು ಆಲೋಚನೆಗಳು ಇಟ್ಕೊಂಡು ಈ ಕ್ಯಾರೆಕ್ಟರ್ ನನ್ನ ಮುಖಾಂತರ ಮಾಡಿಸಿರ್ತಕ್ಕಂಥದ್ದು. I am really very blessed. And ನಾನು ಕಾಯ್ತಾ ಇದ್ದೆ ಈ ಥರದ್ದು ಯಾರಾದರೂ ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳು ನನ್ನಲ್ಲಿ ಮಾಡಲಿ, ನಾನು ಮಾಡಬೇಕನ್ನೋ ಒಂದು ಬಯಕೆ ನನ್ನಲ್ಲಿತ್ತು. ಸೊ ಅದು ಕೂಡ ಬಂದಿರತಕ್ಕಂಥದ್ದು. So I am very happy and I think judgement ಕೊಟ್ಟಿದ್ದೀನಿ ಅಂತ ಅನ್ಸತ್ತೆ ನನ್ನ ಪ್ರಯತ್ನದ ಪ್ರಕಾರ.
ಸೂಪರ್ ಸರ್. ಎಷ್ಟು ಮರ್ಡರ್ ಮಾಡಿದ್ದೀರಾ ಸರ್?
ಒಂದು 30 ಮೇಲೆ.
ಸಿನಿಮಾದಲ್ಲಿ?
ಸಿನಿಮಾದಲ್ಲಿ. ನಿಜವಾಗಿ ಮಾಡಿದ್ರೆ ನಾನು ಇಲ್ಲಿ ಬಂದು ಇಂಟರ್ವ್ಯೂ ಕೊಡ್ತೀನಿ ನಾನು ನಿಮಗೆ.
ಸಿನಿಮಾದಲ್ಲಿ ಸಿನಿಮಾದಲ್ಲಿ 30 ಮರ್ಡರ್ ಮಾಡಿದ್ದೀರಾ ಸರ್. ಎಲ್ಲವೂ ಪ್ರೀತಿಗಾಗಿನಾ ಸರ್, ಹೆಂಗೆ ಸರ್? ಅಥವಾ ಮರ್ಡರ್ ಮಾಡಿದ್ಮೇಲೆ ಪ್ರೀತಿ ಆಗುತ್ತಾ ಅಂತ ಥಿಯೇಟ್ರಿಗೆ ಬಂದು ನೋಡಿ ಅಂತ?
ಯಾವ ಕಾರಣಕ್ಕೆ ಅನ್ನೋದು ನೀವು ಸಿನಿಮಾ ನೋಡಬೇಕಾಗತ್ತೆ. ಅದೇ ಇರೋದು ವಿಭಿನ್ನತೆ. ಈಗ ಪ್ರೀತಿಗೋಸ್ಕರ ಮರ್ಡರ್ ಮಾಡುವಂಥದ್ದು ಅಫ್ಕೋರ್ಸ್ ಆ ಥರದ ಕಥೆಗಳು ಬಂದಿದ್ದಾವೆ, ಇಲ್ಲ ಅಂತಲ್ಲ.
ಹೌದು
ಇದು ಹೇಳೋದು ಬಹಳ ಕಷ್ಟ ಆಗುತ್ತೆ. ವೆರಿ ರೆಬೆಲಿಯಸ್ ಕ್ಯಾರೆಕ್ಟರ್. ಯಾವ ಕಾರಣಕ್ಕೆ ಮಾಡ್ತಾನೆ ಅಂದರೆ ಅಲ್ಲಿ ಸಾಕಷ್ಟು ವಿಚಾರ ಬರುತ್ತೆ, ಪ್ರೀತಿ ಬರುತ್ತೆ, ಸೊಸೈಟಿ ಬರುತ್ತೆ, ತಾಯಿ ಬರ್ತಾರೆ. ಈಗ 30 ಮರ್ಡ್ರ್ ಮಾಡ್ತೀನಿ ಅಂದರೆ ಒಂದೇ ವಿಷಯಕ್ಕೆ 30 ಮರ್ಡ್ರ್ ಮಾಡ್ತಾ ಹೋದರೆ ಅದಕ್ಕೊಂದು ಮಜಾ ಇರಲ್ಲ, ಬೋರ್ ಆಗುತ್ತೆ.
ಹೌದು.
ಗುರು ನಿನ್ನ ನೆಕ್ಸ್ಟ್ ಯಾವುದಕ್ಕೆ ಮಾಡ್ತಾಯಿದ್ದೆ ಹೇಳು ಗುರು ಅಂತಾರೆ. ಸೊ ಹಾಗೆ ಬೇರೆ ಬೇರೆ ಥರದ ರೀಸನ್ಸ್ ಇದ್ದಾವೆ ಅದಕ್ಕೆ. ಆ ರೀಸನ್ನಿಗೂ ಜಸ್ಟಿಫಿಕೇಷನ್ಸ್ ಕೊಡ್ತಾ ಹೋಗ್ತೀವಿ.
ಓಕೆ
ಸೊ ಅದು ಆ ಥ್ರಿಲ್, ಆ ಮಜಾ ಥಿಯೇಟ್ರ್ನಲ್ಲೇ ನೋಡಿದರೆ ಚೆನ್ನಾಗಿರುತ್ತೆ.
ಸರ್, ನಿಮ್ಮ ಡೈರೆಕ್ಟರ್ ಬಂದು ನಿಮ್ಗೆ ಈ ಥರ ಕಥೆ ಇದೆ, ನಿಮ್ಮ ಪಾತ್ರ ಹೀಗಿರುತ್ತೆ, ರಾಕ್ಷಸನ ರೂಪ ತಾಳಬೇಕಾಗುತ್ತೆ ಅಂತೆಲ್ಲ ಅಂದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು? ನೀವು ಅದಕ್ಕೆ ಮಾಡ್ಕೊಂಡಂಥ ಪ್ರಿಪ್ರೇಷನ್ ಹೇಗಿತ್ತು ಅಂತ ಹೇಳಿ. ಯಾಕಂದರೆ ನಾವು ಕಂಡಂತೆ ನೀವು ತುಂಬ ಸಾಫ್ಟ್ ಆಗಿರ್ತೀರ, ಜಾಸ್ತಿಯಾಗಿ ನಮಗೆ ಲವರ್ ಬಾಯ್ ಥರನೋ ಅಥವಾ ಇನ್ನೊಂದು ಯಾವ ಥರ ಕಾಣಿಸುತ್ತೆ. ಬಟ್ ಈ ಸೈಕ್ ಥರ ಲುಕ್ ಅಂತಂದು ಬಂದಾಗ ನೀವು ಕೂಡ ಮೈಂಡಲ್ಲೆಲ್ಲ ಚೇಂಜ್ ಮಾಡಿಕೊಂಡು ನಾನು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತೆಲ್ಲ ರೆಡಿಯಾಗಿದ್ದು, ಹೇಗೆ ರೆಡಿ ಆದ್ರಿ ಅಂತ ಹೇಳಿ.
ಇಲ್ಲ, ಫಸ್ಟ್ ಆಫ್ ಆಲ್ ಸ್ಕ್ರಿಪ್ಟ್ ಕೇಳಿದಾಗ ತುಂಬ ಖುಷಿ ಆಯಿತು ನನಗೆ. Because ಒಂದು ಹೊಸ ಪ್ರಯತ್ನ ಮಾಡೋದಕ್ಕೆ, ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ.
ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ ಅನ್ನೋದು. ಆ್ಯಂಡ್ ಪ್ರಿಪ್ರೇಷನ್ಸ್ ಅಂತ ಮಾಡ್ಕೊಂಡಿದ್ದ, ಫಿಸಿಕಲ್ ಮಾಡ್ಕೊಂಡಿದ್ವಿ. ಲೈಕ್ ಒಂಚೂರು ಬಾಡಿ ಬಿಲ್ಡ್ ಮಾಡಬೇಕಾಗಿತ್ತು ಆ್ಯಂಡ್ ಹೇರ್ ಸ್ಟೈಲಿಂಗ್, ಅಂದರೆ ಸ್ಮೂತ್ನಿಂಗ್ ಮಾಡ್ಕೊಂಡು ಫ್ರಂಟ್ ಫಾಲ್ ಹೇರ್ಸ್ ಮಾಡ್ಕೋಬೇಕಾಯಿತು. ಪರ್ಫಾರ್ಮೆನ್ಸ್ ವೈಸ್ ಆಲ್ರೆಡಿ ಆ ಕಿಚ್ಚಿತ್ತಲ್ಲ ನನ್ನಲ್ಲಿ, ಯಾರಾದರೂ ಒಂದು ಒಳ್ಳೆ ಕ್ಯಾರೆಕ್ಟರ್ಸ್ ಕೊಟ್ರೆ ಅನ್ನೋದು. ಸೊ ಆ ಹಸಿವು, ಆ ಆ್ಯಂಗರ್ ಆಲ್ರೆಡಿ ಕಾಯ್ತಾ ಇತ್ತು.
ಸೂಪರ್.
ಸೊ ಪ್ಲೇಟ್ ಮೇಲೆ ಸರ್ವ್ ಆಗಿತ್ತಲ್ಲ, ತಿನ್ನೋದೊಂದು ಬಾಕಿ ಇತ್ತು ಅಷ್ಟೇ.
ಸರ್, ನೀವೊಂದು ಮಾತು ಹೇಳ್ತೀರಾ, ರಾಧೇಯ ಸಿನಿಮಾದ ನಿಜವಾದ ಹೀರೋ ಅಂತ ಬಂದಾಗ ಡೈರೆಕ್ಟ್ರಿಗೆ ಒಂದು ಮಾತನ್ನು ಹೇಳ್ತೀರಾ, ಡೈರೆಕ್ಟ್ರು ನಿಜವಾದ ಹೀರೋ ಅಂತ ಹೇಳ್ತೀರಾ. ಸರ್, ಅವ್ರ ವರ್ಕ್ ನಿಮಗೆ ಯಾಕೆ ಇಷ್ಟ ಆಯಿತು, ಅವ್ರ ಬಗ್ಗೆ ಹೇಳೋದಾದರೆ ಸರ್?
ಅಲ್ಲ, ಡೈರೆಕ್ಟರ್ಸ್ ವರ್ಕ್ ನೀವು ಸಿನಿಮಾ ನೋಡಿದ್ರೇ ಅದು ಗೊತ್ತಾಗಕ್ಕೆ ಸಾಧ್ಯ. ಅದು ಸಿ, ಯಾವುದೇ ಸಿನಿಮಾ ಒಂದು ಸೆಲೆಬ್ರಿಟಿ ಅಥವಾ ಸ್ಟಾರ್ ಆರ್ಟಿಸ್ಟ್ ಯಾವುದೇ ಒಂದು ಕ್ರೇಜ್ ಮೇಲೆ ಒಂದು ಹಾರ್ಡ್ ಹಿಟ್ ಆಗಿರ್ಬೋದು, ನಾನಾ ಕಾರಣಗಳು ಇರುತ್ತೆ ಸಿನಿಮಾ ಓಪನಿಂಗ್ ತೊಗೊಳೋದಕ್ಕೆ. ಬಟ್ ಒಬ್ಬ ಡೈರೆಕ್ಟರ್ ಕೆಲಸ ಗೊತ್ತಾಗೋದು ನಿಮಗೆ ಸಿನಿಮಾ ರಿಲೀಸ್ ಆದಮೇಲೆ. ನಿಮಗೆ ಥಿಯೇಟ್ರಿಗೆ ಜನನ್ನ ಕರ್ಕೊಂಬರೋದು ಮಾತ್ರ ಬೇರೆ ಬೇರೆ ಕಾರಣಗಳು, ಗಿಮಿಕ್ಸ್ಗಳು, ಪಬ್ಲಿಸಿಟಿ, ಬೇರೆ ಥರದ ಆಕರ್ಷಣೆಗಳು ಬೇಕಾಗುತ್ತೆ. ಒನ್ಸ್ ಸಿನಿಮಾ ರಿಲೀಸ್ ಆದಮೇಲೆ ಒಬ್ಬ ಪ್ರೇಕ್ಷಕ ನೋಡೋದು ಒಬ್ಬ ಡೈರೆಕ್ಟರ್ ಕೆಲಸನೇ. ಅಲ್ಲೂ ಅಫ್ಕೋರ್ಸ್ ಒಬ್ಬ ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ನ ನೋಡಿ ಅವರು ಮೆಸ್ಮರೈಸ್ ಆಗಿರ್ಬೋದು, ಬಟ್ ಅದ್ರ ಹಿಂದೆನೂ ಒಬ್ಬ ಡೈರೆಕ್ಟರ್ ಕೆಲಸನೇ ಇರುತ್ತೆ, ಒಬ್ಬ ರೈಟ್ರ್ ಕೆಲಸನೇ ಇರುತ್ತೆ. ಸೊ 21ಕ್ಕೆ ನಾನು ಹೇಳೋದು ಬೇಡ, ಗುರುವರ ಕೆಲಸ ನಿಮಗೆ 21ನೇ ತಾರೀಕು ಮೇಲೆ ಗೊತ್ತಾಗುತ್ತೆ.
Okay sir, Sonal.